ಎಲ್ಲರಿಗೂ ನಮಸ್ಕಾರ. ಇದು media watch, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳು ನನ್ನ ಮುಂದೆ ಇವೆ. ಸೊ ಬಹುತೇಕ ಪತ್ರಿಕೆಗಳಲ್ಲಿ ಕೊರೋನಾದೇ ಸುದ್ದಿ. ಒಮ್ಮೆ ಪತ್ರಿಕೆಗಳನ್ನು ನೋಡಿದಾಗ ಬೆಳಗಿನ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ನೋಡಿ. ನಾನು ಈ ಒಂದು ಪತ್ರಿಕೆಯ ಹೆಡ್ಲೈನ್ಸ್ಗಳನ್ನು ಓದ್ತಾ ಹೋಗ್ತೇನೆ. ಒಂದೇ ದಿನ 3176 ಮಂದಿಗೆ ಕೋವಿಡ್ ದೃಢ, ಮತ್ತೆ 87 ಮಂದಿ ಸಾವು, ದಾಖಲೆ ಮುರಿದ ಸೋಂಕು, ಪೈಲಟ್ ಸಂಚಿನ ಪುರಾವೆ ಇದೆ. ಹೀಗೆ ಸುದ್ದಿಗಳನ್ನು ನೋಡ್ತಾ ಹೋದರೆ ಒಂದು ಕಡೆ ಸೋಂಕು, ಇನ್ನೊಂದು ಕಡೆ ಸಂಚು, ಮತ್ತೊಂದು ಕಡೆ ಸಾವು, ಲಾಕ್ಡೌನು ಯಶಸ್ವಿ ಆಯಿತಾ ಇಲ್ವಾ? ಸೊ ಹೀಗೆ ಎಲ್ಲವೂ ಕೂಡ ನೆಗೆಟಿವ್ ಆದ ಸುದ್ದಿಗಳು ಕಾಡ್ತಾ ಇವೆ. ಯಾಕೆ ಹೀಗೆ? ಬದುಕಿನಲ್ಲಿ ಪಾಸಿಟಿವ್ ಆದ್ದು ಇಲ್ವಾ? ನೀವು ನೋಡ್ತಾ ಹೋಗಿ. 15 ದಿನಗಳಲ್ಲಿ 17,000 ಮಂದಿಗೆ ಸೋಂಕು, ಕೋವಿಡ್, ಮೃತರ ಸಂಖ್ಯೆ 437ಕ್ಕೆ ಏರಿಕೆ, ತೀವ್ರ ನಿಗಾ ಘಟಕದಲ್ಲಿ 317 ರೋಗಿಗಳಿಗೆ ಚಿಕಿತ್ಸೆ, ಲಾಕ್ಡೌನ್ ವೇಳೆ ಸಂಚಾರ ಸವಾರರಿಗೆ ಯಾರದು ತರಾಟೆ, ಹಾಸಿಗೆ ಮಂಚ ಫ್ಯಾನ್ ಖರೀದಿ ದರ ನಿಗದಿ. ಸೊ ಇದನ್ನೆಲ್ಲ ನೋಡುವಂತಹ ಸಂದರ್ಭದಲ್ಲಿ, ಇದನ್ನೆಲ್ಲ ಬೆಳಗ್ಗೆ ಓದುವಂಥ ಸಂದರ್ಭದಲ್ಲಿ ಒಂದು ಬಹಳ ಸ್ಪಷ್ಟವಾದ್ದು, ಪ್ರಕೃತಿಯ ಮುಂದೆ ಮನುಷ್ಯ ಎಷ್ಟು ಸಣ್ಣವನು ಅಂತ. ಈ ಪ್ರಕೃತಿ ವೈರಸ್ ರೂಪದಲ್ಲೋ, ಸಾವಿನ ರೂಪದಲ್ಲೋ, ಇನ್ನಾವುದೋ ರೂಪದಲ್ಲೋ ನಮ್ಮೆಲ್ಲರ ಅಹಂಕಾರವನ್ನು ಕಳೀತಾ ಹೋಗುವಂಥದ್ದು, ನಮಗೆಲ್ಲ ಜ್ಞಾನೋದಯ ಆಗುವಂತೆ ಮಾಡುವಂಥದ್ದು. ಈ ಕರೋನಾ ಬಂದ ಮೇಲಿನ ಪರಿಸ್ಥಿತಿಯನ್ನು ನೀವು ಗಮನಿಸ್ತಾ ಹೋಗಿ. ಇದು ಅಧಿಕಾರಸ್ಥರ ಅಹಂಕಾರವನ್ನು ಕಳಿಬೇಕು, ನಾವೆಷ್ಟು ಸಣ್ಣವರು ಅಂತ ಅನಿಸ್ಬೇಕು. ಧರ್ಮ, ಧರ್ಮಕಾರಣ, ರಾಜಕಾರಣ, ಹಿಂಸೆ, ಕೊಲೆ, ಇದವೆಲ್ಲದಕ್ಕೂ ಕೂಡ ಪ್ರಕೃತಿ ತನ್ನದೇ ಆದ ರೀತಿಯಲ್ಲಿ ಉತ್ತರ ನೀಡುತ್ತೆ ಅನ್ನುವ ಅರಿವು ಮನುಷ್ಯನಿಗೆ ಬರಬೇಕಿತ್ತು. ಆದರೆ ಬರ್ತಾ ಇಲ್ಲ. ಒಂದು ಕಡೆ ಈ ಕರೋನಾ ದಾಳಿ, ಸಾವು ಮತ್ತೊಂದಿದ್ದರೆ, ರಾಜಸ್ಥಾನದಲ್ಲಿ ರಾಜಕೀಯ ವ್ಯಾಪಾರ, ಕುದುರೆ ವ್ಯಾಪಾರ ನಡೀತಾ ಇದೆ. ಈ ಕುದುರೆ ವ್ಯಾಪಾರಕ್ಕಾಗಿ ಆ ಅಧಿಕಾರವನ್ನು ಕಬಳಿಸುವ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯ ಬಗ್ಗೆ ನನಗೆ ಭಯ ಉಂಟಾಗ್ತಾ ಇದೆ. ಕರೋನಾದಂಥ ಕರೋನಾ ಇಡೀ ವಿಶ್ವವನ್ನು ನಡುಗಿಸುವ ಈ ಸಂದರ್ಭದಲ್ಲಿ ಅಧಿಕಾರವನ್ನು ಮೀರಿದ ಒಂದು ಸಂತತ್ವ ನಮ್ಮ ರಾಜಕಾರಣಿಗಳಿಗೆ ಯಾಕೆ ಬರಲ್ಲ? ಇದು ನನಗೆ ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತು ಒಂದು ನೋಡಿ ಸುದ್ದಿ ಇದೆ, ನಾನು ರಾಜಸ್ಥಾನದ ವಿಚಾರ ಹೇಳಿದೆ. ಪೈಲಟ್ ಸಂಚಿನ ಪುರಾವೆ ಇದೆ.
ತಮ್ಮ ನೇತೃತ್ವದ ಸರ್ಕಾರ ಉರುಳಿಸುವುದಕ್ಕಾಗಿ ಕಾಂಗ್ರೆಸ್ನ ಬಂಡಾಯ ಮುಖಂಡ ಸಚಿನ್ ಪೈಲಟ್ ಅವರು ಬಿಜೆಪಿ ಜೊತೆ ಸೇರಿ ಶಾಸಕರ ಖರೀದಿ ಸಂಚು ನಡೆಸಿದ್ದಾರೆ ಎಂದು ರಾಜಸ್ಥಾನ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್ ಆರೋಪಿಸಿದ್ದಾರೆ. ಗೆಹ್ಲೋತ್ ವಿರುದ್ಧ ಬಂಡಾಯ ಎದ್ದ ಪೈಲಟ್ ಅವರನ್ನು ಉಪಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ಮಂಗಳವಾರ ವಜಾ ಮಾಡಲಾಗಿತ್ತು. ಪ್ರದೇಶ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರೇ ನೇರವಾಗಿ ವ್ಯವಹಾರ ನಡೆಸಿದ್ದಾರೆ ಅಂತ ಗೆಹ್ಲೋಟ್ ಹೇಳಿದ್ದಾರೆ. ಸೊ ರಾಜಸ್ಥಾನದಲ್ಲಿ ಕುದುರೆ ವ್ಯಾಪಾರ ನಡೆಸಿದರೆ ಅಥವಾ ಏನು ಈ ಒಟ್ಟಾರೆ ಈ ಪರಿಸ್ಥಿತಿ ನಿರ್ಮಾಣ ಆಗಿದ್ದರೆ ಅದಕ್ಕೆ ಕಾರಣಗಳು ಯಾರು? ಕೇಂದ್ರ ಸರ್ಕಾರದ ಕಾರಣ ಇಟ್ಟು ನನಗೆ ಭಾಳ ಸ್ಪಷ್ಟವಾಗಿ ಅನ್ನಿಸುವುದು ಏನು ಗೊತ್ತಾ ನಿಮಗೆ? ಮೋದಿಯವರಿಗಾಗಲಿ, ಈ ದೇಶದ ಪ್ರಧಾನಿಗಳಾಗಲಿ, ಹಾಗೆಯೇ ಅಮಿತ್ ಶಾ ಅವರಾಗಲಿ, ಈ ಸಂದರ್ಭದಲ್ಲಾದ್ರೂ ಕೂಡ ಸುಮ್ಮನೆ ಇರಬೇಕಾಗಿತ್ತು. ಈ ಸಂದರ್ಭದಲ್ಲಾದರೂ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಇರಲಿ, ಅದನ್ನು ದುರ್ಬಲಗೊಳಿಸುವ ಯತ್ನಕ್ಕೆ ಕೈ ಹಾಕಬಾರ್ದಾಗಿತ್ತು. ಸಚಿನ್ ಹೇಳ್ಬೋದಾಗಿತ್ತು ಪೈಲಟ್ಗೆ, ನೋಡ ಯಾರು ಈಗ ಬೇಡ ಸುಮ್ಮನಿರು ಅಂತ. ಆದರೆ ಇಂತಹ ಸ್ಥಿತಿಯಲ್ಲೂ ಅಧಿಕಾರ ಕಬಳಿಕೆಯ ಮನಸ್ಥಿತಿ ಇದೆಯಲ್ಲ, ಇದು ಅಪಾಯಕಾರಿ ಅಂತ. ನಾನು ಮಾತಾಡ್ತಾ ಇದ್ದೆ, ನಾನು ಹೇಳ್ತಾ ಇದ್ದೆ, ರಾಜಕಾರಣಿಗಳಿಗೆ ಒಂದು ಸಂತತ್ವ ಇರಬೇಕಿತ್ತು ಅಂತ. ಗಾಂಧಿಗೆ ಅಂತ ಒಂದು ಸಂತತ್ವ ಇತ್ತು, ಜಯಪ್ರಕಾಶ್ ನಾರಾಯಣ್ ಅವರಿಗೆ ಅಂತ ಒಂದು ಸಂತತ್ವ ಇತ್ತು, ಅಧಿಕಾರವನ್ನು ಮೀರಿ ಇರಬಲ್ಲವರಾಗಿದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಅಂತ ಸಂತತ್ವ ಇತ್ತು, ಅವರಲ್ಲಿ ಅಧಿಕಾರ ದಾಹ ಇರಲೇ ಇಲ್ಲ. ಬಟ್ ಇವತ್ತು ಅಧಿಕಾರ ದಾಹ ಇದೆಯಲ್ಲ, ಒಂದು ಸಂತತ್ವದ ಮುಖವಾಡ ಧರಿಸ್ತಾ ಅಧಿಕಾರವನ್ನು ತನ್ನದಾಗಿಸಿಕೊಳ್ಳುವಂತಹದ್ದು. ಭಾರತೀಯ ಜನತಾ ಪಕ್ಷಕ್ಕೆ, ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಕರೋನಾ ಅಂತ ಕರೋನಾನೇ ಬುದ್ಧಿ ಕಲಿಸಲ್ಲ ಅಂದರೆ ಅದು ಅಪಾಯಕಾರಿಯಾದ್ದು. ಯಡಿಯೂರಪ್ಪನವರಿಗೆ ಕರೋನಾ ಬುದ್ಧಿ ಕಲಿಸಿಲ್ಲ ಅಂದರೆ ಅಪಾಯಕಾರಿಯಾದ್ದು. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಕರೋನಾದಂಥ ಒಂದು ಸೋಂಕು ಬುದ್ಧಿ ಕಲಿಸಿಲ್ಲ ಅಂತಂದರೆ ಅವರು ಆತ್ಮನಿರ್ಭರತೆ ಅಲ್ಲ, ಆತ್ಮ ಶೋಧನೆಯನ್ನು ನಡೆಸ್ಕೋಬೇಕಾಗಿದೆ. ಆತ್ಮನಿರ್ಭರತೆ ನಂತರದ್ದು, ಆತ್ಮನಿರ್ಭರತೆಗಿಂತ ಮೊದಲು ಒಂದು ಆತ್ಮಶೋಧನೆ ಇರಬೇಕು, ಸ್ವಯಂ ಶೋಧನೆ. ಅದು ನಾನು ಸರಿ ಇದ್ದೀನ, ನಾನು ಮಾಡ್ತಾ ಇದ್ದು ಸರ್ವ ಅಂತ ಪ್ರಶ್ನೆ. ಅದು ಅಧಿಕಾರಸ್ಥರಿಗೆ ಪ್ರತಿ ಕ್ಷಣದಲ್ಲಿ ತನ್ನನ್ನು ಪ್ರಶ್ನಿಸಿಕೊಳ್ಳುವ, ನಾನು ಸರಿಯಾದ ಹೆಜ್ಜೆಯನ್ನು ಇಟ್ಟಿದ್ದೇನಾ, ನಾನು ತಪ್ಪು ಮಾಡಿದ್ದೇನಾ ಅನ್ನುವ ಪ್ರಶ್ನೆ ಕೇಳಿಕೊಳ್ಳುವ ಮನಸ್ಥಿತಿ ಇರಬೇಕಾಗಿತ್ತು. ಆದರೆ ಅದಿಲ್ಲ. ಈ ಕೊರೋನಾದ ಅಪಾಯ ಮಾತ್ರ ಅಲ್ಲ, ಇದು ಹಲವು ರೀತಿಯ ಸವಾಲುಗಳನ್ನು ನಮಗೆ ಒಡ್ಡಿದೆ ಅನ್ನೋದು ಅರ್ಥ ಮಾಡೋಕ್ಕೆ. ಇದು ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಒಂದು ಸಂಘರ್ಷ ಇದೆಯಲ್ಲ, ಅದರದ ಒಂದು ಅಂತಿಮ ಘಟ್ಟಕ್ಕೆ ನಾವು ಬಂದು ತಲುಪಿದ್ದೇವೆ ಅನ್ನೋಂಥ ನನಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಪ್ರಕೃತಿಯ ಮೇಲೆ ಸತತವಾದ ನಾಶ ನಡೀತಾ ಇದೆ. ಮನುಷ್ಯ ಎಷ್ಟು ದುಷ್ಟನಾಗಿದ್ದಾನೆ, ಅಪಾಯಕಾರಿಯಾಗಿದ್ದಾನೆ, ಜಾತೀಯವಾದಿಯಾಗಿದ್ದಾನೆ, ಕೋಮುವಾದಿಯಾಗಿದ್ದಾನೆ, ಮನುಷ್ಯತ್ವ ಮರೆ ಆಗ್ತಾ ಇದೆ, ಎಲ್ಲ ಕಳೆದು ಹೋಗ್ತಾ ಇದೆ. ಈ ಸ್ಥಿತಿಯಲ್ಲಿ ಎಲ್ಲೋ ಪ್ರಕೃತಿ ಪ್ರಕೃತಿಯ ಮುನುಸಿದೆಯಲ್ಲ, ಅದೊಂದು ಸೇಡಾಗಿ ಪರಿವರ್ತನೆ ಆಗಿದೆಯಾ ಅಂತ ನನಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಇದೊಂದು ಪ್ರಕೃತಿಯ ಸೇಡಾಗಿ ಪರಿವರ್ತನೆ ಆಗಿದೆ, ಆದರೆ ನಮಗೆ ಅರ್ಥ ಆಗಲ್ಲ ಅಂತ. ನಾವು ಇದನ್ನು ಯಾವುದೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಳದ ಒಂದು ಸ್ಥಿತಿಗೆ ಬಂದು ತಲುಪಿದ್ದೀವಿ. ಅದಕ್ಕೆ ಒಂದೆಡೆ ಕರೋನಾ, ಇನ್ನೊಂದು ಕಡೆ ರಾಜಸ್ಥಾನದ ರಾಜಕಾರಣ ಏನಿದೆ ಅದು ನನಗೆ ಅನಿಸ್ತಾ ಇರೋದು. ಇನ್ನೊಂದು ಬೆಂಗಳೂರು ಸುದ್ದಿದೆ, ಕ್ವಾರಂಟೈನ್ ನಿಯಮ ಮುರಿದ 2.25 ಲಕ್ಷ ಜನ. ನಮ್ಮ ಯಾವತ್ತು ಬುದ್ಧಿ ಬರುತ್ತೆ ಅನ್ನೋದು ನನಗಂತೂ ಅರ್ಥ ಆಗಲ್ಲ ಕಣ್ರಿ. ನೋಡಿ, ಕರೋನಾ ಕಾರಣಕ್ಕೆ 14 ದಿನಗಳ ಮನೆ ಕ್ವಾರಂಟೈನಲ್ಲಿ ಇರಬೇಕಾಗಿದ್ದ 2.25 ಲಕ್ಷ ಮಂದಿ ನಿಯಮ ಉಲ್ಲಂಘಿಸಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಅವರಲ್ಲಿ 1645 ಮಂದಿ ಮೇಲೆ ವಿವಿಧ ಪೊಲೀಸ್ ಠಾಣೆಗಳಲ್ಲಿ FIR ದಾಖಲಿಸಲಾಗಿದೆ. ಆರೋಗ್ಯ ಇಲಾಖೆ ರೂಪಿಸುವ ನಿಯಮದ ಪ್ರಕಾರ ಸೋಂಕು ಶಂಕಿತರು, ರೋಗಿಗಳ ಸಂಪರ್ಕ ಹೊಂದಿರುವವರು, ವಿದೇಶದಿಂದ ಬಂದವರು, ಅನ್ಯ ರಾಜ್ಯಗಳಿಗೆ ಪ್ರಯಾಣ ಮಾಡಿದ ಇತಿಹಾಸ ಹೊಂದಿದ್ದವರು, ಮನೆ ಆರೈಕೆಗೆ ಒಳಗಾದವರು ಹಾಗೂ ಗುಣಮುಖರಾಗಿ ಮನೆಗೆ ತೆರಳಿದವರು ಕಡ್ಡಾಯವಾಗಿ ಮನೆ ಕ್ವಾರಂಟೈನ್ ಒಳಗಾಗಬೇಕು. ಏನು ಮನೇಲಿ ಇರೋದಕ್ಕೆ ಏನಾಗುತ್ತೆ ಇವರಿಗೆ? ನನಗೆ ಅದೇನೇ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಸರ್ಕಾರ ಸಾರ್ವಜನಿಕರ ಬೆಂಬಲ ಇಲ್ಲದೆ, ಸಹಕಾರ ಇಲ್ಲದೆ ಯಾರೇನೂ ಮಾಡೋಕ್ಕಾಗಲ್ಲ. ಯಡಿಯೂರಪ್ಪನವರು ಮಾಡೋಕ್ಕಾಗಲ್ಲ, ಇನ್ನು ನಾಳೆ ಇನ್ನೊಬ್ಬರು ಯಾರೋ ಮುಖ್ಯಮಂತ್ರಿ ಆದರೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಜನರ ಸಹಕಾರ ಬೇಕು. ಆದರೆ ಜನರಿಗೆ ಸಾಮಾನ್ಯವಾಗಿ ಕಾಮನ್ ಸೆನ್ಸ್ ಇಲ್ಲ ಅಂತ ನಾನು ಹೇಳಿದೆ. ಹಾಸಿಗೆ ಮಂಚ ಫ್ಯಾನ್ ಖರೀದಿ ದರ ನಿಗದಿ, ಅದು ನಿನ್ನೆ ಒಂದು ವಾರದಿಂದ ಚರ್ಚೆ ಆಗ್ತಾ ಇದೆ. ಒಂದು ಹಾಸಿಗೆ ನಿಮಗೆ ಬಹಳ ಕಾಸ್ಟ್ಲಿ ಇದಂದರೆ 3,000 4,000 ರೂಪಾಯಿಗೆ ಒಂದು ಖರೀದಿ ಸಿಗ್ಬೋದು. ಆದರೆ ಬಾಡಿಗೆಗೆ ಇವರು ತಗೊಂಡಿದ್ದಕ್ಕೆ ಎಷ್ಟು ಗೊತ್ತಾ? 7,000ದಿಂದ 8,000 ರೂಪಾಯಿ ಬಾಡಿಗೆಗೆ. ಲೂಟಿ ನಾನು ಹೇಳ್ತಾ ಇದ್ದೆ. ಅದರಿಂದ ಕೊರೋನಾ ಬಂದ ತಕ್ಷಣ ಒಂದು ಲೂಟಿ ಹೊಡೆಯೋದು ಎಲ್ಲಿ ಅಂತ. ಈ ಬರ ಬಂದಾಗ ಲೂಟಿ ಹೊಡಿತಾರೆ ನೋಡಿ, ಅದೇ ರೀತಿ ನೀವು ಇಂಥದಕ್ಕಾಗಿ ಈ ಭಾಳಷ್ಟು ಜನ ಕಾಯ್ತಾ ಇರ್ತಾರೆ. ಇದು ಬೊಕ್ಕಸಕ್ಕೆ ಹೊರೆಯಾಗುವ ನಿರ್ಧಾರಕ್ಕೆ ತಡೆ ಅಂತ ಯಡಿಯೂರಪ್ಪ ಹೇಳಿದಾಗ ಕಾಣುತ್ತೆ. BIC 10,100 ಹಾಸಿಗೆಗಳ ಸಾಮರ್ಥ್ಯ ಬೃಹತ್ ಕೋವಿಡ್ ಆರೈಕೆ ಕೇಂದ್ರ. ಇಲ್ಲಿನ ಪ್ರತಿ ಹಾಸಿಗೆ ಮತ್ತು ಅದಕ್ಕೆ ಅವಶ್ಯವಿರುವ ವಸ್ತುಗಳನ್ನು 800 ರೂಪಾಯಿ ಅಂತೆ ಬಾಡಿಗೆ ಆಧಾರದಲ್ಲಿ ಪಡೆಯಲು BBMP ಅಧಿಕಾರಿ ನಿರ್ಧರಿಸಿದರು. ಇದರಿಂದ ಒಂದು ತಿಂಗಳಿಗೆ ಅಂದಾಜು 24 ಕೋಟಿ ರೂಪಾಯಿ, ಒಂದು ತಿಂಗಳಿಗೆ 24 ಕೋಟಿ ರೂಪಾಯಿ ಹಾಸಿಗೆ ಬಾಡಿಗೆಗೆ ಪಡೆದು. ಇವರಿಗೆಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಚಪ್ಪಲಿಲಿ ಹೊಡಿಬೇಕು ಕಣ್ರಿ, ಹರಿದ ಚಪ್ಪಲಿಲಿ ಹೊಡಿಬೇಕು. ಸಾರ್ವಜನಿಕರ ಹಣ, ಸಾರ್ವಜನಿಕರ ತೆರಿಗೆ ಹಣವನ್ನು ನೀವು ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳೋದ ನೀವು ಒಂದಿಷ್ಟು ಆತ್ಮ ಅನ್ನೋದು ಇರ್ಬೇಕು ಕಣ್ರಿ ಮನುಷ್ಯನಿಗೆ, ಒಳಗಡೆ ಕೊರಿಬೇಕಣ್ರಿ.
24 ಕೋಟಿ ರೂಪಾಯಿ ಕಮಿಷನ್ ಎಷ್ಟು ಸ್ವಾಮಿ? ಇದನ್ನು ನೋಡ್ತಾ ಈ ಸುಮ್ಮನೆ ಕೂತ್ರೆ ಆಯ್ತಾ? ಅದಕ್ಕೆ ಸಚಿವ ಹೇಳೋದು ಕೇಳಿ, ಸನ್ಮಾನ್ಯ ಅಶೋಕ್ ಅವರು ಹಾಸಿಗೆ ದಿಂಬು ಖರೀದಿಸಿಲ್ಲ, ಬಾಡಿಗೆಯನ್ನು ನೀಡಿಲ್ಲ. ಈ ಸುದ್ದಿಯನ್ನು ನೋಡಿ. ಹಾಸಿಗೆ ದಿಂಬನ್ನು ನಾವು ಇನ್ನೂ ಖರೀದಿಯೇ ಮಾಡಿಲ್ಲ, ನಯಾ ಪೈಸೆ ದುಡ್ಡು ಕೊಟ್ಟಿಲ್ಲ, ಬಾಡಿಗೆಯನ್ನು ನೀಡಿಲ್ಲ ಎಂದು ಕಂದಾಯ ಸಚಿವ ಆರ್ ಅಶೋಕ್ ಬುಧವಾರ ತಿಳಿಸಿದರು. ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಹಾಸಿಗೆ ದಿಂಬು ಖರೀದಿಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಡಿಕೆ ಶಿವಕುಮಾರ್ ಆರೋಪಿಸುತ್ತಿದ್ದಾರೆ. 200 ಕೋಟಿ ರೂಪಾಯಿ ವ್ಯಯಿಸಲಾಗಿದೆ ಎಂದು ಕಾಂಗ್ರೆಸ್ನ ಇನ್ನಿತರ ಮುಖಂಡರು ದೂರುತ್ತಿದ್ದಾರೆ. ಆದರೆ 3 ತಿಂಗಳ ಬಾಡಿಗೆ ಇಟ್ಟುಕೊಂಡರೂ 25 ಕೋಟಿ ಖರ್ಚಾಗಿಲ್ಲ, ಖರೀದಿಸಿದರೆ 7 ಕೋಟಿ ಕೂಡ ಆಗಿಲ್ಲ ಎಂದರು. ಮರುಬಳಕೆ ಮಾಡುವಂಥ ಮಂಚ, ಹಾಸಿಗೆ, ದಿಂಬು, ಫ್ಯಾನು, ಮಗ್ಗು, ಬಕೆಟು ಅನ್ನು ಖರೀದಿಸುತ್ತೇವೆ. ಕೊರೋನಾ ಸಮಸ್ಯೆ ಮುಗಿದ ಮೇಲೆ ಅವುಗಳನ್ನು ಸ್ಯಾನಿಟೈಸ್ ಮಾಡಿ ಹಾಸ್ಟೆಲ್ ಶಾಲೆಗಳಿಗೆ ಕೊಡಬಹುದು. ಬಹಳ ಸ್ಪಷ್ಟವಾಗಿ ವರದಿ ಬಂದಿದೆ. ಆ ವರದಿಯಲ್ಲಿ ಹೇಳಲಾಗಿದೆ, ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದ ಮಳಿಗೆ ಏನಿದೆ ಅಲ್ಲಿ ಒಂದು ಕ್ವಾರಂಟೈನ್ ಇದು ಹಾಸಿಗೆ ಇದು ಸಲುವಾಗಿ 25 ಕೋಟಿ ರೂಪಾಯಿ, 24 ಕೋಟಿ ಬಾಡಿಗೆಗೆ ಅಂತ ಸುಳ್ಳು ಅಂತಾರೆ ಸಚಿವರು. ಯಾರನ್ನ ಮೆಚ್ಚೋಸೋದಕ್ಕೆ ಸುಳ್ಳುಗಳನ್ನು ನೀವೇ ಸುಳ್ಳುಗಳನ್ನು ಹೇಳ್ಕೊತಾ ಹೋಗ್ತೀರಿ ಹೇಳಿ. ಸೊ ಹಾರಿಬಲ್. ಅದು ಇನ್ನೊಂದು ಸುದ್ದಿ ಇದೆ, ಅನಗತ್ಯವಾಗಿ ರಸ್ತೆಗಳಿದ್ರೆ ವಾಹನ ಅವಶ್ಯಕ ಪಡೆದ ಪೊಲೀಸರು ಸಂಪೂರ್ಣ ಲಾಕ್ ಆಗದ ರಾಜಧಾನಿ. ಇದು ನಿನ್ನೆಯಿಂದ ನಾನು ಮಾಧ್ಯಮಗಳನ್ನು ನೋಡ್ತಾ ಇದ್ದೆ. ಸಂಪೂರ್ಣ ಲಾಕ್ ಆಗಿಲ್ಲ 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 ಅಂತ ಪ್ರಚಾರ ಮಾಡೋರು. ಯಾಕೆ ಮಾಧ್ಯಮಗಳು ಈ ಸ್ಥಿತಿಗೆ ಬಂದಿದ್ದೀವಿ ಅನ್ನೋದು ನನಗೆ ಅರ್ಥ ಆಗಲ್ಲ. ಕೆಲವರು ಹೊರಗಡೆ ಹೋಗ್ತಾರೆ ಬರ್ತಾರೆ, ಅದನ್ನು ನೀವು ಯಾವ ರೀತಿ ಸೃಷ್ಟಿ ಮಾಡ್ತೀರಿ ಅಂತ. ಬಹುಮಟ್ಟಿಗೆ ಬೆಂಗಳೂರು ನಿನ್ನೆ ಲಾಕ್ಡೌನ್ ಆಗಿದೆ. ಒಮ್ಮೆಲೆ 100ಕ್ಕೆ 100 ಲಾಕ್ಡೌನ್ ಆಗಲ್ಲ. ಆದರೆ ಇವು ಇಂಥ ವರದಿಗಳನ್ನು ಹಾಕ್ತಾ ಸಂಪೂರ್ಣ ಲಾಕ್ಡೌನ್ ಆಗದ ರಾಜಧಾನಿ ಅಂತ ವರದಿಗಳನ್ನು ನಿನ್ನೆ ಕೂಡ TV ಮಾಧ್ಯಮಗಳು ಮಾಡ್ತಾಯಿದ್ದು. ಲಾಕ್ಡೌನ್ ಇದ್ದರೂ ರಸ್ತೆಯಲ್ಲಿದ್ದ ವಾಹನಗಳು, ಮಧ್ಯಾಹ್ನದ ನಂತರ ಮುಚ್ಚಿದ ಅಂಗಡಿ ಮುಂಗಟ್ಟುಗಳು, ಎಂದಿನಂತೆ ಕಾರ್ಯನಿರ್ವಹಿಸಿದ ಕೈಗಾರಿಕೆಗಳು. ಇದು ರಾಜಧಾನಿಯಲ್ಲಿನ ಲಾಕ್ಡೌನ್ನ ಮೊದಲ ದಿನದ ಚಿತ್ರಣ. ಲಾಕ್ಡೌನ್ ಆದೇಶಕ್ಕೆ ರಾಜಧಾನಿಯ ಒಂದು ವರ್ಗದ ಜನರು ಬೆಲೆ ಕೊಟ್ಟು ಮನೆಯಲ್ಲೇ ಇದ್ದರೆ ಕೆಲವರು ಅಷ್ಟೇನು ತಲೆ ಕೆಡಿಸಿಕೊಂಡ, ಕೆಲವರು ತಲೆ ಕೆಡಿಸ್ಕೊಳ್ಳೋಕ್ಕಲ್ಲ. ಇಲ್ಲಿ ಭಾಳ ಸ್ಪಷ್ಟತೆಯೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಲಾಕ್ಡೌನ್ನಿಂದ, ಕೇವಲ ಲಾಕ್ಡೌನ್ನಿಂದ ನೀವು ಕರೋನಾ ಸೋಂಕು ಹರಡುವುದನ್ನು ತಡೆಗಟ್ಟುವುದು ಸಾಧ್ಯ ಇಲ್ಲ ಅನ್ನೋದು it has been already proved. Lockdown ಮಾಡುವ ಸಂದರ್ಭದಲ್ಲಿ ಕೆಲವರು ಬರ್ಬೋದು, ಇನ್ನೊಂದು ಮಾಡ್ಬೋದು. ಆದರೆ ನೀವು ಫಿಸಿಕಲ್ ಡಿಸ್ಟೆನ್ಸ್ ಏನಿದೆ, ಸೋಷಿಯಲ್ ಡಿಸ್ಟೆನ್ಸ್ ಕಾಪಾಡುವುದು ಭಾಳ ಮುಖ್ಯವಾದ್ದು. ಅದರ ಜೊತೆಗೆ ರೋಗ ಬಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನು ಸರ್ಕಾರ ಮಾಡಬೇಕಾಗಿದೆ. ನೀವು ಫೋನ್ ಮಾಡಿದ ತಕ್ಷಣ ambulance within 10 minutes 15 minutes ಅದು ಬಂದು ನಿಂತ್ಕೋಬೇಕು. ದಿನಗಟ್ಟಲೆ ಆಂಬ್ಯುಲೆನ್ಸ್ ಬರಲ್ಲ, ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಆಸ್ಪತ್ರೆಗಳಲ್ಲಿ ಬೆಡ್ಗಳಿಲ್ಲ, ಬೆಡ್ ಖರೀದಿಯಲ್ಲಿ ಕಾಸು ಹೊಡೆಯೋದನ್ನು ನಡೀತಾ ಇದೆ. ಆತ್ಮ ಅನ್ನುವುದು ಇಲ್ಲ ಈ ಜನರಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ. ಇಂಥ ಸ್ಥಿತಿಯಲ್ಲಿ ಏನು I don't understand. ಪರಿಸ್ಥಿತಿ ನಿಭಾಯಿಸಿದ 40% ಪೊಲೀಸರು ಕಡಿಮೆ ಇದ್ದರು ಅನ್ನುವುದು ಒಂದು ಸುದ್ದಿ.
ಸೊ ಲಾಕ್ಡೌನ್ ಆದಮೇಲೂ ಕೂಡ ಮೊದಲ ದಿನ 200 ಪ್ರಕರಣ ಅಂತ ಸುದ್ದಿ ಇದೆ ನೋಡಿ. ಲಾಕ್ಡೌನ್ ಮೊದಲ ದಿನವಾದ ಬುಧವಾರ ನಿಯಮ ಉಲ್ಲಂಘಿಸಿದ ಆರೋಪ ನಗರದಲ್ಲಿ ವಿವಿಧ ಭಾಗಗಳ 200 ಪ್ರಕರಣ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಸೊ ಕೆಲವರು ಒಂದು ಇದೆಲ್ಲ ಜನರ ಮನಪರಿವರ್ತನೆ ಮೂಲಕ ಮಾಡೋಕ್ಕೆ ಸಾಧ್ಯನೇ ಹೊರತು ಕಾನೂನು ಮೂಲಕ ಸಾಧ್ಯ ಇಲ್ಲ ಅನ್ನೋದು. ಇನ್ನೊಂದು ಸುದ್ದಿ ಇದೆ, ಸೋಂಕಿತರಿಗೆ ಧೈರ್ಯ ತುಂಬಿದ DKಶಿ ಹೋಗ್ಬಿಟ್ಟು ಧೈರ್ಯ ತುಂಬಿ ಬಂದ್ರಂತೆ. ಆಯಿತು, ಕಾಂಗ್ರೆಸ್ನವ್ರು ಧೈರ್ಯ ತುಂಬ್ತಾ ಇರಪ್ಪ ನೀವು. ಸೊ ಇನ್ನೊಂದು ಆ್ಯಂಟಿಜೆನ್ ಪರೀಕ್ಷೆ ತೀವ್ರಗೊಳಿಸಲಿದೆ ಪಾಲಿಕೆ, ಸಮುದಾಯ ಕೊರೋನಾ ಸಂಭವ ಬಲವಾದ ಸಂದೇಹ ಏನ್ರಿ ರೀ? ಈಗಾಗಲೇ ಸಮುದಾಯಕ್ಕೆ ಹಬ್ಬಿದೆ ಹಬ್ಬಿದೆ ಹಬ್ಬಿದೆ, ಭಾಳ ಸ್ಪಷ್ಟವಾದ. ಇನ್ನೇನು ಶಂಕೆ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಏನು ಮಾಡ್ತೀರಿ ಹೇಳ್ಕೊಂಡು ಸತ್ಯವನ್ನು ಒಪ್ಕೋಬೇಕು. ಏನ್ ಸಮುದಾಯಕ್ಕೆ ಹಬ್ಬಿದೆ ಹಬ್ಬಿದೆ ಅಲ್ವಾ? ಸೊ ಹೀಗೆ ಇನ್ನೂ ಹಲವು ಸುದ್ದಿಗಳು ಇವತ್ತಿನ ಪತ್ರಿಕೆಗಳಲ್ಲಿ ಇವೆ. ಸೊ ಒಂದು ಬಹಳ ಮುಖ್ಯವಾದ್ದು ಅಂದರೆ ಮೇಕೆದಾಟು ಸಂಬಂಧಪಟ್ಟ ಹಾಗೆ ಒಂದು ಹೇಳಿಕೆಯನ್ನು ಸನ್ಮಾನ್ಯ ಜಾರಕಿಹೊಳಿ ಅವರು ಕೊಟ್ಟುಬಿಟ್ಟಿದ್ದಾರೆ. ಸೊ ಏನು ಅಂತಂದರೆ, ಮೇಕೆದಾಟು ಪ್ರಸ್ತಾಪಕ್ಕೆ ಒಪ್ಪಿಗೆ ಕೊಡಿ, ಕೇಂದ್ರ ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್ ಅವರನ್ನು ಭೇಟಿಯಾದ ರಾಜ್ಯ ಜಲಸಂಪನ್ಮೂಲ ಸಚಿವ ರಮೇಶ್ ಜಾರಕಿಹೊಳಿ ಅವರು ಮೇಕೆದಾಟು ಯೋಜನೆ ಪ್ರಸ್ತಾವನೆಗೆ ಒಪ್ಪಿಗೆ ಸೂಚಿಸುವಂತೆ ಮನವಿ ಮಾಡಿದರೆ ಮಾಡ್ತಾ ಕೂತ್ಕೊಳ್ಳಿ. ರಾಜಕೀಯ ಕಾರಣಕ್ಕಾಗಿ ಒಂದು ಖಾತೆ ಪಡೆಯೋದು ಅಲ್ವಾ, ಮಂತ್ರಿ ಆಗೋದು, ಅದಾದರೆ ಖಾತೆ ಅಷ್ಟೇ, ರಾಜ್ಯದ ಹಿತಾಸಕ್ತಿ ಹೋಗುತ್ತೆ ಅನ್ನೋದು ಅನುಮಾನನೇ ಇಲ್ಲ. ಇನ್ನೊಂದು <coughs> ಸುದ್ದಿ ಇದೆ, ವೈದ್ಯರ ಕೊರತೆಯಿಂದ ಸೇವೆಯಲ್ಲಿ ವ್ಯತ್ಯಯ ಅಂತ. ಅದನ್ನೇ ನಾನು ಹೇಳಿದ್ದೆ, ಕೋವಿಡ್ ರೋಗಿಗಳಿಗೆ ಚಿಕಿತ್ಸೆ ನಿರಾಕರಣೆ. ಚಿಕಿತ್ಸೆಗೆ ಖಾಸಗಿ ಆಸ್ಪತ್ರೆಗಳು ಪೂರ್ಣ ಪ್ರಮಾಣದಲ್ಲಿ ಸಜ್ಜಾಗದ ಕಾರಣದಿಂದ ಹಾಗೂ ಮಾನವ ಸಂಪನ್ಮೂಲ ಕೊರತೆಯಿಂದ ಕೋವಿಡ್ ಸೇವೆಯಲ್ಲಿ ವ್ಯತ್ಯಯ ಆಯಿತು ಅಂತ ಖಾಸಗಿ ಆಸ್ಪತ್ರೆ ಮತ್ತು ನರ್ಸಿಂಗ್ ಹೋಮ್ಗಳ ಅಸೋಸಿಯೇಷನ್ ಅಧ್ಯಕ್ಷರು ತಿಳಿಸಿದ್ದಾರೆ. ಡಾಕ್ಟರ್ ಆರ್ ರವೀಂದ್ರ ಅಂತ ಅವರು ತಿಳಿಸಿದ್ದು. ಬುಧವಾರ ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕೊರೋನಾ ಸೋಂಕಿತರಿಗೆ ಚಿಕಿತ್ಸೆ ನೀಡುವಂತೆ ಸರ್ಕಾರ 23ರಂದು ಸೂಚಿಸಿತ್ತು. ಆದರೆ ನಮ್ಮ ಆಸ್ಪತ್ರೆಗಳು ಚಿಕಿತ್ಸೆಗೆ ಸೂಕ್ತ ರೀತಿಯಲ್ಲಿ ಸಜ್ಜಾಗಿರಲಿಲ್ಲ. ಇದನ್ನು ನಂಬೋದು ಹೇಗೆ ಹೇಳಿ? ಖಾಸಗಿ ಆಸ್ಪತ್ರೆಗಳು ಸಜ್ಜಾಗಿರಲಿಲ್ವಂತೆ. ಆಸ್ಪತ್ರೆಗಳು ಅಂದರೆ ಸದಾ ಸಜ್ಜಾಗಿರಬೇಕು. ನಾವು ಸಜ್ಜಾಗಿರಲಿಲ್ಲ ಅನ್ನೋದು ಪಲಾಯನವಾದ. ತಪ್ಪಿಸ್ಕೊಳ್ಳೋಕೆ ನೋಡ್ತೀರಿ, ನಿಮ್ಮ ತಪ್ಪುಗಳನ್ನು ಮುಚ್ಕೊಳ್ಳೋದಕ್ಕೆ ನೋಡ್ತೀರಲ್ಲ ರವೀಂದ್ರ ಅವರೇ, ಅಲ್ವಾ? ಸೊ ಭಾಳಷ್ಟು ಕಡೆ ಇನ್ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಕೊರೋನಾ ಚಿಕಿತ್ಸೆ 9 ಲಕ್ಷ 8 ಲಕ್ಷ ಬಿಲ್ ಮಾಡಿದರೆ ಇದು ಸಾವಿನ ಮನೆಯಲ್ಲಿ ಗಳ ಎಳೆಯುವ ಕೆಲಸ ಅಲ್ವಾ? ಯೋಚನೆ ಮಾಡಿ, ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಯ್ತು. ಇವತ್ತು ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಈ ದೇಶದಲ್ಲಿ ವೈದ್ಯರಿಗೆ ಅಷ್ಟು ಗೌರವ ಇದೆ. ದಯವಿಟ್ಟು ವೈದ್ಯರ ಗೌರವವನ್ನು ನಾಶ ಆಗುವಾಗ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಯಾಕೆ ಅಂತಂದರೆ ನಾವು ನಾರಾಯಣ ಅಂತ ನಂಬ್ತೀವಿ, ವೈದ್ಯೋ ನಾರಾಯಣ ಅವರೇ, ಇದು ನಮ್ಮ ಕಲ್ಚರ್ ಅಲ್ವಾ? ಡಾಕ್ಟರ್ಸ್ಗಳು ಎಂತೆಂಥ ವೈದ್ಯರನ್ನು ನೋಡಿದ್ದೀವಿ ಅಲ್ವಾ ನಾವು.
ಸೇವೆ ನಿರತರಾದಂಥವರು, ಬದುಕನ್ನೇ ತಮ್ಮ ಬದುಕನ್ನು ಮುಡುಪಾಗಿಟ್ಟು ಅಂಥ ಸಂದರ್ಭದಲ್ಲಿ ಈ ಒಂದು ವೈದ್ಯಕೀಯ ಕ್ಷೇತ್ರ ಅನ್ನೋದಿದೆಯಲ್ಲ, ಅದು ವ್ಯಾಪಾರದ ಒಂದು ಅಂಗಡಿಯಾಗಿ ಪರಿವರ್ತನೆ ಆದಂಥ ಕಾಲಘಟ್ಟದಲ್ಲಿದ್ದೀವಿ ನಾವು ಈಗ ಅಂತ. ಅದ್ರ ಬಗ್ಗೆ ಕೂಡ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಎಸ್, ನನಗೆ ಇದನ್ನೆಲ್ಲ ನೋಡಿ ಅನಿಸಿದೆ ನನಗೆ, ಒಂದು ಕಡೆ ಸೋಂಕು, ಇನ್ನೊಂದು ಕಡೆ ರಾಜಕೀಯ ಸಂಚು, ಮತ್ತೊಂದು ಕಡೆ ಸಾವು, ಇನ್ನೊಂದು ಕಡೆ ಭ್ರಷ್ಟಾಚಾರ. ಮನುಷ್ಯ ಅವನತಿಯ ಒಂದು ಅಂತಿಮ ಹಂತಕ್ಕೆ ಬಂದು ತಲುಪಿದ್ದಾನೆ ಅಂತ. ಸಾವು ಕೂಡ ಅವನನ್ನು ತಲ್ಲಣಗೊಳಿಸಲ್ಲ ಅನ್ನೋದು ಅಪಾಯಕಾರಿಯಾದ್ದು. ಮನುಷ್ಯನಿಗೆ ಸಾವಿನ ಭಯ ಇರಬೇಕು. ಸಾಮುದಾಯಿಕವಾಗಿ ಜನ ಸಾಯ್ತಾ ಇರುವ ಸಂದರ್ಭದಲ್ಲಿ, ಆ ಒಂದು ರೋಗಕ್ಕೆ ಯಾವುದು ಔಷಧ ಇಲ್ಲದೆ ಇರುವ ಸಂದರ್ಭದಲ್ಲಾದರೂ ಕೂಡ ಒಂದು ನಿಮಿಷ ಆತ್ಮಾವಲೋಕನ ನಡಿಬೇಕಾಗಿದೆ ಅಂತ ನಾನು ನಂಬಿದವನು. ರಾಜಕಾರಣಿಗಳಿಗೆ ಆತ್ಮಾವಲೋಕನ ನಡಿಬೇಕು. ಸಾವು ಆತ್ಮಾವಲೋಕನಕ್ಕೆ ಕಾರಣ ಆಗಿರಬೇಕು. ಆದರೆ ಕಾಸು ಹೊಡೆಯೋರು ಹೊಡಿತಾನೇ ಇದ್ದಾರೆ ಅಲ್ವಾ? ಅಧಿಕಾರ ಕಬಳಿಸಬೇಕು ಅನ್ನೋರು ಕಬಳಿಸೋದಕ್ಕೆ ಹೊಂಚಾಕಿ ಕುಳಿತಿದ್ದಾರೆ. ಸಾವು ತಮ್ಮ ಮನೆಯ ಎದುರು ತಾಂಡವಾಡ್ತಾ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಮನೆಯ ಬಾಗಿಲನ್ನು ಬಡಿಯಬಹುದು ಅನ್ನೋದೇನಿದೆ ಅದು ಎಲ್ಲರಿಗೂ ಅನ್ನಿಸ್ಬೇಕು. ಈ ದೇಶದ ಪ್ರಧಾನಿಗೆ ಮೊದಲು ಅನ್ನಿಸ್ಬೇಕು, ಗೃಹ ಸಚಿವರಿಗೆ ಅನ್ನಿಸ್ಬೇಕು, ಮುಖ್ಯಮಂತ್ರಿಗಳಿಗೆ ಅನ್ನಿಸ್ಬೇಕು, ರಾಜಕೀಯ ಪಕ್ಷಗಳಿಗೆ ಮುಖಂಡರಿಗೆ ಅನ್ನಿಸ್ಬೇಕು. ಅದು ಅನ್ನಿಸುವುದಿಲ್ಲ ಅನ್ನುವುದು ಅಪಾಯಕಾರಿಯಾದ್ದು. ಅದು ಅನ್ನಿಸದಿದ್ದರೆ ಪ್ರಕೃತಿ ಸೇಡು ತೀರಿಸ್ಕೊಳ್ಳುತ್ತೆ ಬೇರೆ ಬೇರೆ ರೀತಿ. ಇಡೀ ಮಾನವ ಸಮಾಜಕ್ಕೆ ಉತ್ತರ ಗೊತ್ತಿಲ್ಲದಂಥ ಒಂದು ಮಹಾಮಾರಿ, ಮಹಾಮಾರಿ ಅಂತ ಹೇಳಲ್ಲ, ಮಾರಿ ಅನ್ನೋದು ಹೆಣ್ಣು, ಮಹಾರೋಗ ಬಂದಿದೆಯಲ್ಲ, ಆ ರೋಗವೂ ನಮ್ಮನ್ನು ಆತ್ಮಾವಲೋಕನಕ್ಕೆ ಹಚ್ಚದೇ ಇದ್ದರೆ ಅದಕ್ಕಿಂತ ದೊಡ್ಡ ಅಪಾಯ ಬೇರೆ ಇಲ್ಲ. ನಾವೆಲ್ಲ ಆಲೋಚನೆ ಮಾಡೋಣ. ಈ ಸಂದರ್ಭದಲ್ಲಿ ಮನೆಯಲ್ಲಿ ಕುಳಿತು ಮೌನವಾಗಿ ಆಲೋಚನೆ ಮಾಡೋಣ, ನಾವೆಲ್ಲಿ ತಪ್ಪಿದ್ದೇವೆ ಅಂತ. ಸೊ ಈ ಪ್ರಶ್ನೆ, ನಾವೆಲ್ಲಿ ತಪ್ಪಿದ್ದೇವೆ ಅನ್ನುವ ಪ್ರಶ್ನೆ ಇದೆಯಲ್ಲ, ಅದು ಯಾರೋ ಸಾಮಾನ್ಯ ಜನರಿಗೆ ಮಾತ್ರ ಸೀಮಿತ ಆದದ್ದಲ್ಲ. ಈ ದೇಶದ ಪ್ರತಿ ಪ್ರಜೆ, ಪ್ರತಿಯೊಬ್ಬ ವ್ಯಕ್ತಿ ಕಳ್ಕೋಬೇಕಾದ್ದು ನಾವೆಲ್ಲಿ ತಪ್ಪಿದ್ದೇವೆ ಅನ್ನುವ ಪ್ರಶ್ನೆಯನ್ನು. ಈ ಪ್ರಶ್ನೆಗೆ ದೊರೆತ ಉತ್ತರ ಇದೆಯಲ್ಲ, ಅದು ನಮ್ಮೆಲ್ಲರ ಬದಲಾವಣೆಗೆ ಕಾರಣ ಆಗಬೇಕು. ಆವಾಗ ಮಾತ್ರ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಈ ಒಂದು ಸಂಘರ್ಷದಲ್ಲಿ ನಾವು ಉಳಿದುಕೊಳ್ಳುವುದು ಸಾಧ್ಯ. ಇಲ್ಲದಿದ್ದರೆ ಪ್ರಕೃತಿ ನಮ್ಮನ್ನು ಕಬಳಿಸ್ಬಿಡುತ್ತೆ. ಪ್ರಕೃತಿ ಮನುಷ್ಯನ ನಡುವೆ ಒಂದು ಸಮತೋಲನವನ್ನು ಕಾಪಾಡಿಕೊಂಡು ಬರಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.